ನಮಸ್ಕಾರ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ಈಗ ಸುಮಾರು ದಿನಗಳಿಂದ ಜನಗಳು ಏನ್ ಕೇಳ್ತಿದ್ದಾರೆ ಅಂದ್ರೆ, ನಮ್ಮ ವೀಕ್ಷಕರಿಗೆಲ್ಲಾನು ವಿಡಿಯೋ ಬರ್ತಾ ಇಲ್ಲ, ವಿಡಿಯೋ ಬರ್ತಾ ಇಲ್ಲ ಅಂತ. ಆದ್ರೆ ಬೋರ್ಡ್ ಮೇಲೆ ಬರ್ದಿರೋ ವಿಡಿಯೋಗಳೇ ಬೇಕು ಅನ್ನುವಂತ ಒಂದು ಪ್ರಶ್ನೆಗಳು ಕೇಳ್ತಾ ಇದ್ರು. ಅದರಲ್ಲೂ ಈ ಒಂದು ಲಿಫ್ಟ್ ವಿಚಾರದಲ್ಲಿ ತುಂಬಾ ಜನ ನನಗೆ ಒಂಥರ ಸ್ಕೆಚ್ ಹಾಕಿ ಮಾಡ್ಕೊಡಿ ಅಂತ ಒಂದು ಮಾತು ವಿಚಾರ ಕೇಳ್ತಾ ಇದ್ರು. ಅದನ್ನ ಜನಗಳಿಗೋಸ್ಕರ, ವೀಕ್ಷಕರಿಗೋಸ್ಕರ ಇಲ್ಲೊಬ್ಬ ಕ್ಲೈಂಟ್ ಬಂದಿದ್ದಾರೆ. ಅವ್ರಿಗೋಸ್ಕರ ಸುಮಾರು ಪ್ರಶ್ನೆಗಳು ತಗೊಂಡ್ಬಂದಿದ್ದಾರೆ.
ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಕೋಮಲ ಅಂತ, ನಮ್ದು ವರ್ತೂರ್ ಏರಿಯಾ. ವಿಶಾಲ ವಸ್ತು ಗುರುಗಳಿಂದ ನಾನು ಇವತ್ತು ನಿಮ್ ಮುಂದೆ ಇದ್ದೀನಿ. ಇದಕ್ಕೆಲ್ಲ ಕಾರಣ ಇವರೇನೆ. ನನ್ನಲ್ಲಿ ಏನಾದ್ರೂ ಅಲ್ಪ ಸ್ವಲ್ಪ ವಾಸ್ತು ನಾಲೆಡ್ಜ್ ಇದೆ ಅಂದ್ರೆ ಗುರುಗಳೇ ಕಾರಣ. ಈಗ ನಾನು ಸುಮಾರು ಕಮೆಂಟ್ಗಳಲ್ಲಿ ಪ್ರಶ್ನೆಗಳು ಬಂದಿತ್ತು, ಹಾಗಾಗಿ ನಾನು ಪಬ್ಲಿಕ್ ಪರವಾಗಿ ಇಲ್ಲಿ ಗುರುಗಳ ಹತ್ರ ಪ್ರಶ್ನೆ ಕೇಳಕ್ ನಾನು ಬಂದಿದ್ದೀನಿ.
ಓಕೆ,
ಗುರುಗಳೇ.
ಈಗ ನಿಮ್ಮ ಏನ್ ಡೌಟು ಪಬ್ಲಿಕ್ ಅಲ್ಲಿ ಪ್ರಶ್ನೆಗಳು ಏನಿದ್ವು? ಮೊದಲನೇದಾಗಿ ಏನೋ ನೀವು ಏನೋ ಒಂದು ನಾನು ಒಂದು ವಿಡಿಯೋ ಮಾಡ್ಬೇಕಂತಿದ್ದೀನಿ. ಅದು ಯಾವುದು ಅಂದ್ರೆ ಲಿಫ್ಟ್ ವಿಚಾರದಲ್ಲಿ ಮಾಡ್ಬೇಕಂತಿದ್ದೀನಿ.
ಸರಿ.
ಇದ್ರ ಬಗ್ಗೆ ಏನಾರು ನಿಮಗೆ ಡೌಟುಗಳೇನಾರೋ ಪಬ್ಲಿಕ್ ಇಂದ ಪ್ರಶ್ನೆಗಳು ಬಂತ್ವಾ? ಈ ಇದುವರೆಗೂ ಎಷ್ಟು ವಿಡಿಯೋಗಳನ್ನ ನೀವು, ಎಷ್ಟು ಮನೆಗಳನ್ನ ನೀವು ನೋಡಿದ್ರಿ?
ಹೌದು ಗುರುಗಳೇ, ನಾನು ಸುಮಾರು ಮನೆಗಳನ್ನ ನೋಡಿದ್ದೀನಿ.
ವಾಸ್ತು ನೋಡಿದ್ದೀರಾ?
ಹೌದು, ಮನೆಗಳಿಗೆ ಹೋಗಿ ನೋಡಿದ್ದೀನಿ ನಾನು.
ಅವರು ಅದ್ರಲ್ಲಿ ನೋಡಿ ಅವ್ರ ಕಡೆಯಿಂದ ಏನಾರ ಪ್ರಶ್ನೆಗಳನ್ನ ಹಾಕಿದಾರ ಅವರು ಈ ತರ ಬೇಕು ಅಂತ ಏನಾರ?
ಹೌದು, ಅವ್ರು ಕೇಳಿರೋ ಪ್ರಶ್ನೆ ಮತ್ತೆ ನಮಗ್ ಬಂದಿರೋ ಪ್ರಶ್ನೆ ಹಾಗೂನು ಯೂಟ್ಯೂಬ್ಗಳಲ್ಲಿ ಕಮೆಂಟ್ ಬಂದಿರೋಂತ ಪ್ರಶ್ನೆ, ಈ ಮೂರ್ ಜನ ಪ್ರಶ್ನೆ ಪಬ್ಲಿಕ್ ಪರವಾಗಿ ನಾನು ತಗೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಏನ್ ಪ್ರಶ್ನೆ ಬಂದಿದೆ ಈ ಒಂದು ಲಿಫ್ಟ್ ಅಲ್ಲಿ ಮಾತ್ರ?
ಈಗ ಆ ಲಿಫ್ಟ್ ಅಲ್ಲಿ ಮಾತ್ರ ಅವರು ಇದು ಪಿಟ್ಲೆಸ್ ಮತ್ತೆ ಫಿಟ್ ಲಿಫ್ಟ್ ಅಂದ್ರೆ ಹೈಡ್ರಾಲಿಕ್, ಅದ್ರಲ್ಲಿ ವ್ಯತ್ಯಾಸ ಏನು?
Okay, hydraulic.
ಪಿಟ್ ಇರೋಂತ ಲಿಫ್ಟ್ ಕೊಟ್ರೆ ಏನ್ ಸಮಸ್ಯೆ ಆಗುತ್ತೆ?
Okay okay okay, ಅದೊಂದೇ ನಾ ಡೌಟ್ ಬಂದಿರೋದು.
ಪಿಟ್ಲೆಸ್ ಅದೊಂದು ಯಾವ ಮತ್ತೆ ಯಾವ ಮೂಲೆಯಲ್ಲಿ ಇಡಬೇಕು ನಾವು ಅದನ್ನ
ಓಕೆ, ಪ್ಲೇಸ್ ಆಲ್ರೆಡಿ ನಾನು ಅದನ್ನು ಕೊಟ್ಟಿದ್ದೀನಿ ಯೂಟ್ಯೂಬ್ ಅಲ್ಲಿ, ಎಲ್ಲೆಲ್ಲಿ ಇರಬೇಕು ಅನ್ನೋದನ್ನ ನಾನು ಕೊಟ್ಟಿದ್ದೀನಿ.
ಪ್ಲೇಸ್?
ಆದ್ರೆ ನೀವು ಪ್ರಶ್ನೆ ಕೇಳಿದ್ದಕ್ಕೆ ನಾನು ಉತ್ತರ ಕೊಡ್ತೀನಿ. ಸಿ, ಇದೊಂದು ಒಂದು ಸೈಟು ಅಥವಾ ಮನೆ ಅಂತ ತಿಳ್ಕೊಳ್ಳುವ.
ಓಕೆ,
ಈ ಲಿಫ್ಟ್ಗಳು ಅಂತ ಬಂದಾಗ ಅದಕ್ಕೆ ಹಳೆ ಒಂದು ಓಲ್ಡ್ ಮಾಡ್ಲು ಆ ಲಿಫ್ಟ್ಗಳಲ್ಲೆಲ್ಲ ಗುಂಡಿಗಳಿರ್ತಾರೆ, 6.5 ಅಡಿ 7 ಅಡಿ ಗುಂಡಿಗಳಿರ್ತಾರೆ. ಇವಾಗೆಲ್ಲಾನು ಸಾಫ್ಟ್ವೇರ್ ಅಪ್ಡೇಟ್ ಆದಂಗೆ ಜನಗಳು ಅಪ್ಡೇಟ್ ಆಗ್ಬೇಕು. ಅದೇ ತರನೇ ನಾವು ಕೂಡ ಅಪ್ಡೇಟ್ ಆಗೋಣ. ಇವಾಗೆಲ್ಲಾನು ಹೈಡ್ರಾಲಿಕ್ ಬಂದ್ಬಿಟ್ಟಿದೆ. ಆ ಹೈಡ್ರಾಲಿಕ್ ಲಿಫ್ಟ್ಗಳನ್ನ ನಾವು ಯೂಸ್ ಮಾಡಿಕೊಂಡು ಗುಂಡಿ ಇಲ್ಲದಿರನೆ ನಾವು ಲಿಫ್ಟ್ ಇಡ್ಬೋದು.
ಪಿಟ್ಲೆಸ್.
ಓಕೆ, ಹೌದು. ಆವಾಗ ಯಾವುದೇ ಒಂದು ಮನೆ ವಾಸ್ತುಗಳಲ್ಲಿ ನಾವು ಗುಂಡಿ ಇಡಬಾರ್ದು. ಗುಂಡಿ ಇಟ್ಕೊಂಡ್ರೆ ಇದು ದೇವಸ್ಥಾನ ಇದ್ದಂಗೆ, ಆ ಜಾಗದ ಗ್ರಹ ವೀಕ್ ಆಗುತ್ತೆ, ಗುಂಡಿ ಇರೋ ಜಾಗ ವೀಕ್ ಆಗುತ್ತೆ. ಸೊ what ನಾವು ಗುಂಡಿ ಕ್ಯಾನ್ಸಲ್ ಮಾಡಬೇಕು. ಸೊ ಪಂಚಭೂತಗಳಲ್ಲೂ ಅಷ್ಟೇ, ಇವಾಗ ಕಾರ್ನರ್ ಅಲ್ಲಿ ಏನಾರು ಗುಂಡಿ ಇಟ್ಕೊಂಡ್ರೆ, ಅಕ್ಸೆಪ್ಟ್ ಈಶಾನ್ಯ ಮೂಲೆ ಸಂಪು ಅದೇನಾರು ಇಟ್ಕೊಂಡ್ರೆ ಆ ಕಾರ್ನರ್ ಅಲ್ಲಿ ಇರುವಂತ ಪಂಚಭೂತ ವೀಕ್ ಆಗುತ್ತೆ. ಅದೇ ಎಲ್ಲಂದ್ರೂ ಪಶ್ಚಿಮ, ದಕ್ಷಿಣ, ಪೂರ್ವ, ಉತ್ತರ ಎಲ್ಲರೂ ನಾವೇನಾದ್ರೂ ಪಿಟ್ ಮಾಡ್ಕೊಂಡು ಯಾವ್ದಕ್ಕೆ ಸೊ ಲಿಫ್ಟ್ಗೆ ಮಾಡ್ಕೊಂಡಾಗ ಅದಕ್ಕೆ ಸಂಬಂಧಪಟ್ಟಿರೋ ಗ್ರಹನೂ ವೀಕ್ ಆಗುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಿರೋ ಎನರ್ಜಿ ನಮಗೆ ನೆಗೆಟಿವ್ ಆದಾಗ ಕಾಯಿಲೆಗಳಿಗೆ ನಾವು ದಾರಿ ಮಾಡ್ಕೊಟ್ಟಾಗುತ್ತೆ. ಸೊ what ನಾವೇನ್ ಮಾಡ್ಬೇಕು, ಇವಾಗ ಎಕ್ಸಾಂಪಲ್ ತೋರಿಸ್ತೀನಿ ನೋಡ್ರಿ, ಎಲ್ಲೆಲ್ಲಿ ಇರಬೇಕು ಅಂತ. ನಾವು ಯಾವತ್ತೂ ಪಿಟ್ಲೆಸ್, ರೈಟ್? ಈಗ ಇದು ಪೂರ್ವ, ನಾವೇನ್ ಹೇಳ್ತೀವಿ, ಅರ್ಧ ಭಾಗ ಅರ್ಧ ಭಾಗ, ಪೂರ್ವದಲ್ಲಿ ಅರ್ಧ ಭಾಗ ಅಂದ್ರೆ ನಾಲ್ಕುವರೆಗೆ ನಾನೇನೇ ಹೇಳಿ 90 ಡಿಗ್ರಿ ಇದ್ದರೆ ಪ್ಲಸ್ ಆರ್ ಮೈನಸ್ ಒಂದು 7 to 8 degree ಇದ್ರೆ ಇದು ಅಪ್ಲಿಕಬಲ್. ಇದು 5 ಭಾಗ ಅಂತಂದ್ರೆ ಇದು 4 4 5 4.5 ಭಾಗ ಅಂದ್ರೆ 9 ಭಾಗದಲ್ಲಿ ಅರ್ಧ ಭಾಗ ಅಂತಂದ್ರೆ ಇದು 5 ಭಾಗ ಅಂತ. ಅಂದ್ರೆ ಈ ಲೆಕ್ಕಾಚಾರದಲ್ಲಿ 5 ಭಾಗ 9ರಲ್ಲಿ 9 ಭಾಗ ಮಾಡಿ 5 ಭಾಗ ಈಶಾನ್ಯದಿಂದ ಬಿಟ್ಟು ಈ ಜಾಗದಲ್ಲಿ ಮಾಡಬಹುದು. ಇದು ಬಂದು ಅದು ಲಿಫ್ಟ್, ಇದು ಬಂದು ಹೊರಗಡೆಗೆ ಓಪನ್ ಇರಬೇಕು, ಔಟ್ ಸೈಡ್ ಓಪನ್ ಇರಬೇಕು. ಕ್ಲಿಯರ್? ಯಾಕಂದ್ರೆ ಇದು ನೀಚ ಸ್ಥಾನ, ಇದು 5 ಭಾಗದ ತನಕ ಉಚ್ಚ ಸ್ಥಾನ, ಇದು ನೀಚ ಸ್ಥಾನ. ಹಾಗಾಗಿ 5 ಭಾಗ ಬಿಟ್ಟು ನಾವು ಒಂದು ಲಿಫ್ಟ್ ಅನ್ನ ಮಾಡ್ಕೊಬಹುದು. ಇದು ಹೊರಗಡೆನೆ ಬರಬೇಕು, ಓಪನ್ ಮಾಡ್ಕೊಟ್ಟಿದ್ದು ನೋಡಿ, ಹೊರಗಡೆಗೆ ಓಪನ್ ಮಾಡ್ಬೇಕು. ಇದು ಒಂದು ಜಾಗ ಆಯ್ತಾ? ಅದೇ ಜಾಗ ಅದೇ ತರನೇ ಇದೊಂದಾಯ್ತು. ಕ್ಲಿಯರ್?
ಗುರುಗಳೇ, ಈಗ ಇಲ್ಲಿ ಹೊರಗಡೆ ಅಂತ ಹೇಳಿದ್ರೆ ಇಲ್ಲಿ ಹೊರಗಡೆಯಿಂದ ನಾವು ಎಂಟ್ರಿ ಎಕ್ಸಿಟ್ ಆಗಿ ಮತ್ತೆ ಇಲ್ಲಿಂದ ನಾವು ಬರ್ಬೇಕಾಗುತ್ತೆ.
ಹೌದೌದು, ಈ ತರ ಬರ್ಬೇಕು. ಅದು ಪೂರ್ವ ಆಗ್ನೇಯ, ಇದು ಉತ್ತರ, ಇದು ಪೂರ್ವ ಈಶಾನ್ಯ. ಈ ಕಡೆ ಎಲ್ಲರೂ ಡೋರ್ ಇಟ್ಕೊಳ್ಳೋದು ಅಥವಾ ಇಲ್ಲೆಲ್ಲರೂ ಡೋರ್ ಇಟ್ಕೋಬಹುದು, ಈ ತರ ಮಾಡ್ಕೊಬೇಕು.
ಅಂದ್ರೆ ಉಚ್ಚ ಸ್ಥಾನದಲ್ಲೇ ನಾವು ಎಂಟ್ರಿ ಆಗ್ಬೇಕಾಗತ್ತೆ.
ಎಂಟ್ರಿ ಆಗ್ಬೇಕು. ಇದು ನೀಚ ಸ್ಥಾನದಲ್ಲಿ ಎಂಟ್ರಿ ಆಗಂಗಿಲ್ಲ, ಒಳಗಡೆ ಬರೋಂಗಿಲ್ಲ. ಇದು ನೀಚ ಸ್ಥಾನದ.
ಔಟ್ ಸೈಡ್ ಅಲ್ಲೇ
ಹೌದು, ಪೂರ್ವ ಮತ್ತೆ ಉತ್ತರಕ್ಕೆ ಇದೇ ಕಂಡೀಷನ್, ಇದೇ ಕಂಡೀಷನ್.
ಉಚ್ಚ ಸ್ಥಾನದಲ್ಲೇ ಎಂಟ್ರಿ ಇರ್ಬೇಕು.
ಹೌದು. ಮತ್ತೆ ಇನ್ನೊಂದು ಜಾಗ ಸಿ, ಇದೊಂದು ಉತ್ತರ ಮಧ್ಯ ಭಾಗ ಅಂದ್ರೆ ಇದು 4ನೇ ಭಾಗ, ಇದು 5ನೇ ಭಾಗ. ಎಂಟ್ರಿ ಕಂಪ್ಲೀಟ್ ಆಯ್ತು. ಇಲ್ಲಿಂದ ಇಲ್ಲಿಗೆ ಇವಾಗ ಏನ್ ಕೊಟ್ಟಿದ್ದೀನಿ, ಇದೇ ತರನೇ ಲಿಫ್ಟ್ ಇಟ್ಕೋಬೇಕು. ಆಗ ನಮಗೆ ಸಿ ಈ ತರ ಅಂದ್ರೆ ಇದು 5 ಭಾಗ ಬಿಡಬೇಕು, ಇದು 5 ಭಾಗ ಬಿಡಬೇಕು, 9ರಲ್ಲಿ 5 ಭಾಗ ಬಿಡಬೇಕು. ಆಗ ನಾವು ಇಲ್ಲಿ ಪಿಟ್ಲೆಸ್ ಹೈಡ್ರಾಲಿಕ್ ಲಿಫ್ಟ್ ಮಾಡಬೇಕು. ಇಲ್ಲಿ ಬಂದು ಹೊರಗಡೆಗೆ ಬಂದು ಬೇಕಂದ್ರೆ ಇಲ್ಲಿ ಒಬ್ಬೊಬ್ರಿಗೆ ಈಶಾನ್ಯ ಬರುತ್ತೆ, ಒಬ್ಬೊಬ್ರಿಗೆ ಉತ್ತರದಲ್ಲಿ ಬರುತ್ತೆ.
ಇಲ್ಲಿ ಎಂಟ್ರೆನ್ಸ್ ತಗೊಳ್ಳಿ, ಉತ್ತರ ಈಶಾನ್ಯ
ಡೋರ್ಗಳು ಮಾಡ್ಕೊಬೇಕು. ಮೈನ್ ಡೋರ್ ಇದನ್ನೇ ಮಾಡ್ಕೊಬೇಕು, ಇದನ್ನ ಡೋರ್ ತರ ತಗೋಬಾರ್ದು. ಇದು ಕಂಡೀಷನ್. ಈ ಉತ್ತರ ಮತ್ತೆ ಪೂರ್ವಕ್ಕೆ ಇದೇ ಪಿಟ್ಲೆಸ್ ಲಿಫ್ಟ್.
ಲಿಫ್ಟ್.
ಕ್ಲಿಯರ್?
ಯಾವುದೇ ಕಾರಣಕ್ಕೂ ನಾವು ಒಳಗಡೆ ಡೋರ್ ಕೊಟ್ಕೊಳ್ಬಾರ್ದು.
ಇದು ಮಾಡಬಾರ್ದು ಅದು, ಯಾಕಂದ್ರೆ ಇದು ನೀಚ ಸ್ಥಾನ, ಇದು ನೀಚ ಸ್ಥಾನ, ನೀಚ ಸ್ಥಾನದಲ್ಲಿ ಎಂಟ್ರಿ ಆಗೋಗ್ಬಿಡ್ತದೆ.
ಉತ್ತರ ವಾಯು. ಹೌದು.
ಕ್ಲಿಯರ್? ಇದೊಂದಾಯ್ತು. ಇನ್ನೆರಡಿದಾವೆ ಜಾಗ. ಒಂದೊಂದು ಜಾಗದಲ್ಲಿ ನೋಡಿ, ಈಗ ಫಾರ್ ಎಕ್ಸಾಂಪಲ್ ಇದು ಪಶ್ಚಿಮ. ಕ್ಲಿಯರ್? ಇದು ಪಶ್ಚಿಮ ದಿಕ್ಕಿಗೆ ಬರೋಣ. ಈಗ ಇದು ಮಧ್ಯಭಾಗ. ಕ್ಲಿಯರ್? ಇದು ಮಧ್ಯಭಾಗ. ಇಲ್ಲಿಂದ ಮಧ್ಯಭಾಗದಿಂದ ಪಶ್ಚಿಮದ ನೈಋತ್ಯದಿಂದ
ಅಗ್ನಿ, ವಾಯು, ಅಗ್ನಿ.
ವಾಯುಗೆ ನೈಋತ್ಯದಿಂದ ವಾಯು ಮೂಲೆ ತನಕ ಪಶ್ಚಿಮ ದಿಕ್ಕಿನಲ್ಲಿ ಒಳಗಡೆಗೆ ಎಲ್ಲಿ ಬೇಕಾದ್ರೂ ಲಿಫ್ಟ್ ಇಟ್ಕೋಬಹುದು. ಕ್ಲಿಯರ್? ಒಳಗಡೆಗೆ ಬರೋ ತರ ಇಟ್ಕೋಬಹುದು.
ಬಟ್ ಈ ಜಾಗದಲ್ಲಿ ಮಾತ್ರ, ಪಶ್ಚಿಮದಲ್ಲಿ ಮಾತ್ರ.
ಹೌದು,
ಆದ್ರೆ ಪೂರ್ವ ಮತ್ತೆ ಉತ್ತರ ಆದ್ರೆ ಔಟ್ ಸೈಡ್ ಅಲ್ಲಿ ಎಂಟ್ರಿ.
100% ಇದು ಕರೆಕ್ಟ್.
ಹಾ, ಓಕೆ,
ನಾವೇನ್ ಮಾಡ್ತಾ ಇದ್ರಿ, ಎಲ್ಲ ಒಳಗಡೆ ಇಲ್ಲೇ ಇಟ್ಕೊಂತ ಇದ್ದಾರೆ.
ಹೌದು,
ಇದು ತುಂಬಾ ಡೇಂಜರ್ ಇದು.
ಅದು ತುಂಬಾ
ಯಾಕಂದ್ರೆ ಇದು ಕನ್ಸಿಡರ್ ಲೈಕ್ ಎ ಡೋರ್, ಒಳಗಡೆ ಬರೋ ತರ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದಾರೆ, ಅದು ಕರೆಕ್ಟ್. ಬಟ್ ಇದು ಹೊರಗಡೆ ಹೋಗ್ಬೇಕು, ಇದೆಲ್ಲ ಹೊರಗಡೆ ನೀಚ ಸ್ಥಾನದಲ್ಲಿ ಹೊರಗಡೆ ಬಂದು ಮೇನ್ ಡೋರ್ ಅಲ್ಲಿ ಎಂಟ್ರಿ ಮಾಡ್ಬೇಕು.
ಎಂಟ್ರಿ ಮಾಡ್ಬೇಕು
ಕ್ಲಿಯರ್? ಪಶ್ಚಿಮದಲ್ಲಾದ್ರೆ ನೀವು ಅದೇ ನೀವು ತಗೋಬಹುದು, ಯಾಕಂದ್ರೆ ಇದು ಪಶ್ಚಿಮದಲ್ಲಿ ಡೋರ್ ತಗೋಬಹುದು, ವಾಯುವ್ಯದಲ್ಲಿ ಡೋರ್ ತಗೋಬಹುದು.
ಡೈರೆಕ್ಟ್ ಆಗಿ ಒಳಗಡೆ. ಡೋರ್ ತಗೊಳ್ಳೋದು,
ಅದೇ ತರನೇ ಇದು ನಾವು ಡೋರ್ ತಗೊಂತೀವಲ್ಲ ಯಾವ್ದು, ಈಗ ನೋಡಿ ಇಲ್ಲಿ ಒಂದು ನಾನು ಒಂದು ಲಿಫ್ಟ್ ಹಾಕ್ತೀನಿ ಅಂತ ಇಟ್ಕೊಳ್ರಿ.
ಲಿಫ್ಟ್
ಓಕೆ, ಲಿಫ್ಟ್ ಹಾಕ್ತೀನಿ, ಇದು ಡೋರ್ ತಗೋಬಹುದು.
ಓಪನ್ ಡೋರ್
ಸರಿ, ಡೈರೆಕ್ಟ್ ಮನೆ ಒಳಗಡೆ ಬರೋ ತರ ಇರ್ಬೇಕು.
ಬರೋ ತರ ಮಾಡ್ಕೊಳ್ಬೋದು.
ಈ ರೀತಿ ಬಂದಾಗ ಉತ್ತಮದಲ್ಲಿ ನಾನು ಏನ್ ಹೇಳ್ತೀನಿ ಅಂದ್ರೆ, ಈ ಪಶ್ಚಿಮದಲ್ಲಿ ನಮಗೆ ಡೋರ್ ಬರೋ ತರ ಇದ್ರೆ ಅವ್ರ ಹೆಸರಿಗೆ ತಕ್ಕ ಬಾಗಿಲು ಅಂತ ಕಾನ್ಸೆಪ್ಟ್ ಕೊಟ್ಟಿದ್ದೀನಲ್ವಾ, ಅದೇನಾರು ಇದ್ರೆ ಅದು ಸ್ವಲ್ಪ ಕೆಲಸ ಮಾಡುತ್ತೆ ಒಳ್ಳೆ ರೀತಿಯಿಂದ.
ಹಾ, ಅದು ತುಂಬಾ ಮುಖ್ಯವಾಗುತ್ತೆ.
ಹೌದು
ಇದಕ್ಕೆ ಇಲ್ಲಿ ಬರಂತ ಲಿಫ್ಟ್ಗೆ ಹೆಸರಿಗೆ ತಕ್ಕ ಬಾಕಿ ಎಲ್ಲ ತುಂಬಾ ಮುಖ್ಯ ಆಗುತ್ತೆ ಅಂತ ತಾವ್ ಹೇಳ್ತಿದ್ದೀರಾ.
ಹೌದು ಹೌದು. ಅದೇ ನಮಗೇನಾದ್ರೂ ಇಲ್ಲಿ ನಿಮ್ಮ ಪ್ರಕಾರ ವಾಯುವ್ಯದಲ್ಲಿ ಬಂತು ಅಂತ ಇಟ್ಕೊಳ್ರಿ, ಇಲ್ಲಿ ವಾಯುವ್ಯದಲ್ಲಿ ಬಂತು ಅಂತ ಇಟ್ಕೊಳ್ರಿ, ಇಲ್ಲೇ ಏನಾದ್ರೂ ನಿಮಗೆ ಲಿಫ್ಟ್ ಬಂತು, ನಮ್ಗೆ ಇಲ್ಲೇ ಇಟ್ಕೊಂತೀನಿ ಅಂತಂದ್ರೆ ಅಲ್ಲೇನೆ ಲಿಫ್ಟ್ ಬೇಕಾದ್ರೆ ಓಪನ್ ಮಾಡ್ಕೊಬೋದು. ಸಿ ಇಲ್ಲಿ, ಹೌದು, ಇಲ್ಲಿ ಇಟ್ಕೊಂಡ್ರೆ ಅವ್ರಿಗೆ ಹೆಸರಿಗೆ ತಕ್ಕ ಬಾಗಿಲು ಬರ್ಬೇಕು.
ಎಂಟ್ರೆನ್ಸ್ ಒಳಗಡೆ. ಉತ್ತರ
ಇವಾಗ ಶೇಷ ಸಾಹ ತಾತ ದಾದನ ಇವ್ರಿಗೆಲ್ಲನೂ ಪಶ್ಚಿಮ ವಾಯುವ್ಯ ಉಚ್ಚ ಸ್ಥಾನ ಅಲ್ವಾ, ಹಿಂಗ್ ಮಾಡ್ಕೊಬಹುದು.
ಹಾಗಾಗಿ ಇದು ಪಶ್ಚಿಮ ವಾಯು ಉಚ್ಚ ಸ್ಥಾನ ಆಗಿರೋದ್ರಿಂದ ಒಳಗಡೆ ನಾವು ಕೊಟ್ಕೊಬಹುದು.
ಹೌದು, ಪಶ್ಚಿಮದಿಂದ ಅಂದ್ರೆ ಇದು ಎಂಟ್ರಿ ಹೆಂಗಾಯ್ತು, ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ ಆಯ್ತಲ್ಲ, ಈ ರೀತಿ ಲೆಕ್ಕ ತಗೋಬೇಕಾದ ಇದು ಲೈಕ್ ಡೋರ್.
ವಾಯುದ ಎಂಟ್ರಿ. ಹಾಗಾಗಿ ಬಟ್ ಈ ಲಿಫ್ಟ್ ಎಲ್ಲೇ ಮಾಡ್ಲಿ, ಪಿಟ್ಲೆಸ್ ಲಿಫ್ಟ್ ಬೆಟರ್ ಅಂತ ತಾವ್ ಹೇಳ್ತೀರಾ.
ಹೌದು ಹೌದು, ಮಾಡ್ಕೊಂತ ಇದ್ದಾರೆ ಆಲ್ರೆಡಿ.
ಹೈಡ್ರಾಲಿಕ್ ಲಿಫ್ಟ್ ಹೌದು, ಇತ್ತೀಚೆಗೆ ಮಾಡ್ಕೊಳ್ತಾ ಇದ್ದಾರೆ.
ಓಕೆ, ತುಂಬಾ ಒಂದು ಇದೆಲ್ಲಾ ಸರಿ. ಇನ್ನೊಂದಿದೆ ಡೇಂಜರ್, ಡೇಂಜರ್ ಸುಳಿ ಸುಳಿ ಅದು.
ಮೈನ್.
ಈಗ ಇದು ಬಂದು ಅಗ್ನಿ, ಇದರಿಂದನೇ ಸಂಸಾರಗಳು ಹಾಳಾಗಿ ಹೋಗ್ತಾ ಇರೋದು. ದಕ್ಷಿಣದಲ್ಲಿ ಲಿಫ್ಟು ಬರ್ತಾ ಇರೋದು, ಸ್ಟೇರ್ ಕೇಸ್ ಬರ್ತಾ ಇರೋದು, ಮನೆಗಳಲ್ಲಿ ಸಂಸಾರಗಳು ಮೇಜರ್ ಹಾಳಾಗಿ ಹೋಗ್ತಾ ಇರೋದು.
ಹೌದು.
ಏನು ಇದು ಸೀಕ್ರೆಟು, ಫಾಲೋ, ಒಂದೊಂದು ಅಕ್ಷರನು ಫಾಲೋ ಮಾಡಿ. ಏನು ಅಂತಂದ್ರೆ ಮಧ್ಯಭಾಗಕ್ಕೆ ಇದು ದಕ್ಷಿಣ. ಎಸ್, ಕರೆಕ್ಟ್. ಈಗ ಕನ್ಸಿಡರ್ ನೋಡಿ, ಇದರಲ್ಲಿ ಮಧ್ಯಭಾಗ ದಕ್ಷಿಣ.
ದಕ್ಷಿಣ ಬಂತು.
ಈಗ ಇಲ್ಲಿ ಬಂದು 5 ಭಾಗ ಕಂಪ್ಲೀಟ್ ಆಗುತ್ತೆ.
ಹ್ಮ್.
ಇದು 5 ಭಾಗ ಕಂಪ್ಲೀಟ್ ಆಗುತ್ತೆ.
ಐದನೇ ಭಾಗ ಆಯ್ತು.
ಆವಾಗ 5 ಭಾಗ ಕಂಪ್ಲೀಟ್ ಆಯ್ತು ಅಂದ್ರೆ ಇದು ಕ್ಯಾನ್ಸಲ್ ಆಯ್ತು ಆವಾಗ, ಕರೆಕ್ಟ್ ಅಲ್ವಾ?
ನೈಋತ್ಯದಿಂದ ಇಲ್ಲಿಗೆ ಐದನೇ ಭಾಗ ಆಯ್ತು.
ಹಾ, ದಕ್ಷಿಣ ಇದು ವೆರಿ ವೆರಿ ಇಂಪಾರ್ಟೆಂಟ್.
ಹ್ಮ್. ದಕ್ಷಿಣ.
ಹಾ, 5 ಭಾಗ ಕಂಪ್ಲೀಟ್ ಆಯ್ತು.
ಹ್ಮ್.
ಇಲ್ಲಿ ಯಾವುದೇ ಡೋರ್ ಆಗ್ಲಿ, ಯಾವುದೇ ಯುಟಿಲಿಟಿ ಬಾಗ್ಲಾಗ್ಲಿ, ಯಾವುದೇ ಒಂದು ಮೆಟ್ಲಿಂದ ಮೇಲೆ ಹೋಗ್ತಿರಲ್ಲ, ಇದು ಇರಬಾರ್ದು.
ಹಾ. ಟರ್ನಿಂಗ್ ಪಾಯಿಂಟ್ ಇಲ್ಲಿ ಆಗ್ನೇಯದಿಂದ ಮೆಟ್ಲೇನ್ ಬರುತ್ತಾ, ಇಲ್ಲಿ ಯೂ ಟರ್ನ್ ತಗೊಳ್ತೀರಾ, ಆ ಯೂ ಟರ್ನ್ ಸಹ ಈ ಭಾಗದಲ್ಲಿ ಬರಬಾರ್ದು.
ಹೌದು, ಇರಬಾರದು.
ಹ್ಮ್.
ನೀವೇನ್ ಮಾಡ್ಬೇಕು ಅಂದ್ರೆ 5 ಭಾಗ ಬಿಟ್ಟು ಬೇಕಂದ್ರೆ ಇಲ್ಲಿ ಲಿಫ್ಟ್ ಇಡಬಹುದು, ಇಲ್ಲಿ ಇಡ್ಬೋದು ನೋಡಿ ಎಂಟ್ರಿ.
ಹ್ಮ್. ಹ್ಮ್.
ಇದು 5 ಭಾಗ ನೈಋತ್ಯದಿಂದ 5 ಭಾಗ ಬಿಡ್ಬೇಕು.
ಐದು ಬಿಟ್ಟು ಆರನೇ ಭಾಗದಲ್ಲಿ ಇಟ್ಕೊಳ್ಬಹುದು, ಎಂಟ್ರಿ ಮಾಡ್ಕೊಳ್ಬಹುದು ಐದನೇ ಭಾಗದಲ್ಲಿ.
ಆವಾಗ ಇದು ಒಳಗಡೆ, ಇದು ಹೊರಗ ಎಂಟ್ರಿ ಮಾಡ್ಕೋಬಹುದು. ಹೌದು, 5 ಭಾಗ ಬಿಡ್ಬೇಕು.
ಹ್ಮ್.
ನೈಋತ್ಯದಿಂದ 9 ಭಾಗ ಮಾಡ್ಬೇಕು ಅಗ್ನಿಮೂಲೆ ಅಲ್ಲಿವರೆಗೂ.
ಐದು ಭಾಗ ಬಿಟ್ಟು ಆಮೇಲೆ ಮಾಡ್ಕೊಂಡ್ರೆ
ನೈಋತ್ಯದಿಂದ 5 ಭಾಗ ಬಿಟ್ಬಿಡ್ಬೇಕು, ನೈಋತ್ಯದಿಂದಲೇ ಲೆಕ್ಕಾಚಾರ ಮಾಡ್ಬೇಕು. ಇದು ಮಾತ್ರ, ಇದೊಂದು, ಇದಷ್ಟು ಪ್ರೇತಾತ್ಮ ಯಾವುದೂ ಇಲ್ಲ, ಇದಷ್ಟು ಒಳ್ಳೇದು ಯಾವುದೂ ಇಲ್ಲ.
ಈ ಕಾರ್ನರ್ ಇಂದಾನೆ ಮಾಡ್ಕೊಳ್ಬೇಕು ನೈಋತ್ಯ. ಹ್ಮ್.
ದಕ್ಷಿಣ ರೋಡಲ್ಲಿ ಮನೆ ಕಟ್ಟಿ ವಾಸ್ತು ಪ್ರಕಾರ, ಡಿಗ್ರಿ ಪ್ರಕಾರ ಮನೆ ಕಟ್ಟಿ ಚೆನ್ನಾಗಿರೋರು ಎಲ್ಲರೂ ಚೆನ್ನಾಗಿರ್ತಾರೆ. ಆದ್ರೆ ಏನಾರ ಕೆಟ್ರೆ ಅದರಷ್ಟು ದರಿದ್ರ ಯಾವುದೂ ಇಲ್ಲ.
ಎಕ್ಸಾಂಪಲ್ ನಾವುಗ್ಲೇ ಡೋರ್ ಅಲ್ಲೇ ಇದೆಯಲ್ಲ ನಮ್ಗೂ, ನೀವು ನೋಡಿದ್ರಲ್ಲ ಗುರು, ದಕ್ಷಿಣದಲ್ಲೇ ಇದೆಯಲ್ಲ ಎಂಟ್ರೆನ್ಸ್ ಅಲ್ಲಿ ಮೈನ್ ಗೇಟು ಮತ್ತೆ ಮೈನ್ ಡೋರ್ ಎರಡು ಕುತ್ತೋಡ್ಕೊಂಡು ಮೇನ್ ಅಲ್ಲೇ ಇದೆ.
ಹೌದಾ? ಜ್ಞಾಪಕ ಇರಲ್ಲ. ಓಕೆ ಓಕೆ, ಅದರಷ್ಟು ದರಿದ್ರ ಯಾವುದೂ ಇಲ್ಲ, ಆದ್ರೆ ಅದರಷ್ಟು ಒಳ್ಳೇದು ಯಾವುದೂ ಇಲ್ಲ.
ಹೌದು. ಹ್ಮ್.
ಓಕೆ, ದಕ್ಷಿಣ ಅಷ್ಟು ಒಳ್ಳೇದು, ಪೂರ್ವ ಉತ್ತರ ಪಶ್ಚಿಮ ಯಾವುದೂ ಇಲ್ಲ.
ಯಾವ್ದು ಆದ್ರೆ ನಾವು ನೋಡಿ ಇಟ್ಕೊಳ್ಬೇಕು ಅಷ್ಟೇನೆ ಅದನ್ನ.
ಕ್ಲಿಯರ್? ಡಿಗ್ರಿ ಚೆನ್ನಾಗಿರ್ಬೇಕು, ಏರಿಯಾ ವಾಸ್ತು ಚೆನ್ನಾಗಿರ್ಬೇಕು, ಮೈನ್ ವಾಸ್ತು ಚೆನ್ನಾಗಿರ್ಬೇಕು.
ವಾಸ್ತು ಚೆನ್ನಾಗಿರೋ.
ಓಕೆ, ಈ ರೀತಿ 5 ಭಾಗ ಬಿಟ್ಟು ಇದು ಮಾಡ್ಬೇಕು.
ಹ್ಮ್.
ಇಲ್ಲಿ ಇದೊಂದೇ ಜಾಗ ಇದಕ್ಕೆ. ಓಕೆ, ಹೌದು, ಇದೊಂದು ಇನ್ನೊಂದೇ ಒಂದೇ ಇದೆ, ಮಧ್ಯಮ ಅಂತ ಇದೆ ನೋಡಿ.
ಉತ್ತಮವಾಗಿರೋದು. ಹ್ಮ್.
ಇವಾಗ ಬಲಗೈ ಇರುವಾಗ ಎಡಗೈ ಇರ್ತದಲ್ಲ, ಹಂಗೆ ಇನ್ನೊಂದೇ ಒಂದೇ ಜಾಗ ಇದೆ.
ಹಾ. ಎಡಗೈ. ಹಾ.
ಯಾವ್ದು ಕಡೆ?
ಅದು ಯಾವ್ದು?
ದಕ್ಷಿಣ ಕಡೆ. ಓಕೆ, ಯಾವುದು ಅಂತಂದ್ರೆ ಇಡೋದು ಬೇಡ, ಆದ್ರೂನು ಹೇಳ್ದ್ನಲ್ಲ, ಬಲಗೈ ಇಲ್ದೇ ಇರೋ ಸಮಯದಲ್ಲಿ ಎಡಗೈ ಕೆಲಸ ಮಾಡುತ್ತೆ ಅಂತ.
ದಕ್ಷಿಣ. ಹ್ಮ್.
3 ಭಾಗ ಬಿಟ್ಬಿಡ್ಬೇಕು.
ನೈಋತ್ಯದಿಂದ.
ಹೌದು,
ಹ್ಮ್.
3 ಭಾಗ ಬಿಟ್ರೆ ಇಲ್ಲೊಂದು ಜಾಗ ಇದೆ.
ಹ್ಮ್. ಹ್ಮ್.
4ನೇ ಭಾಗದಲ್ಲಿ 3 ಭಾಗ ಬಿಟ್ಟು, ಬಿಟ್ಟು ಬಿಟ್ಟು ಅರ್ಥ ಮಾಡ್ಕೊಳ್ಳಿ, 4ನೇ ಭಾಗದಲ್ಲಿ ಒಳಗೆ ಒಳಗೆ ಹೋಗ್ಬೇಕು.
ನಾಲ್ಕನೇ ಭಾಗದಿಂದ. ಅದು ಮಧ್ಯಮ, ಆದ್ರೆ ಗುಡ್ ಅಲ್ಲ, not bad ಅಷ್ಟೇ.
ಮಧ್ಯಮ. ಹೌದು, ಒಳ್ಳೇದ್ ಮಾಡಲ್ಲ, ಕೆಟ್ಟದ್ದು ಮಾಡಲ್ಲ, ಇರ್ಲಿ ಅಂತ.
ಕೆಟ್ಟದ್ದು ಅದು ನ್ಯೂಟ್ರಲ್,
ಹೌದು, ಇದು ಎಡಗೈ ಒಳ್ಳೇದು ಮಾಡಲ್ಲ, ಕೆಟ್ಟದ್ದು ಮಾಡಲ್ಲ.
ನ್ಯೂಟ್ರಲ್ ಆಗಿ ಇರುತ್ತೆ ಈ ಜಾಗ.
ಹೌದು, ಅದೇ ಉದ್ದೇಶಕ್ಕೆ ಇದು 3 ಭಾಗ ಬಿಟ್ಟು ಒಂದು ಲಿಫ್ಟ್ ಮಾಡ್ಕೊಳಕ್ ಅನುಕೂಲ ಇದೆ.
ಅನುಕೂಲ.
ಇದೊಂದು ಅದೇ ಉದ್ದೇಶಕ್ಕೆ ನಾವೇನ್ ಮಾಡ್ತೀವಿ, ಒಂದೊಂದು ಜಾಗದಲ್ಲಿ ಇಲ್ಲಿ ಹತ್ತೀವಿ, ಈಗ ಹೋಗಿ ಇಲ್ಲಿ ಮೇಲೆ ಹೋಗ್ತೀವಿ ಫಸ್ಟ್ ಫ್ಲೋರ್ಗೆ ಮೆಟ್ಲು, ಅದು ಕೂಡ ಫಸ್ಟ್ ಫ್ಲೋರ್ಗೆ ಇದೊಂದು ದಾರಿ ಅಲ್ವಾ.
ಹ್ಮ್. ಹಾ. ಹೌದು.
ಒಂದೊಂದ್ಸಲ ಕ್ಲಾಕ್ ವೈಸ್ ಮಾಡ್ಬೇಕಂತಿದ್ದೀವಿ.
ಹ್ಮ್.
ಕ್ಲಾಸ್ ಇಲ್ಲಿ ಹತ್ತೀವಿ, ಇಲ್ಲಿ ಬಂದು ಇಲ್ಲಿ ಹೋಗ್ತೀವಿ 4ನೇ ಭಾಗದಲ್ಲಿ ಮೇಲಕ್ಕೆ ಮೇಲಕ್ಕೆ, ಅದು ಡೋರೇ.
ಮೇಲಕ್ಕೆ ಯೂ ಟರ್ನ್ ಅದು ಡೋರ್.
ಫಸ್ಟ್ ಫ್ಲೋರ್ಗೆ ಕೆಲ ಗ್ರೌಂಡ್ ಫ್ಲೋರ್ಗೆ ಡೋರ್ ಅಲ್ವಾ, ಅದೇ ತರನೇ ಲಿಫ್ಟ್ ಕೂಡ ಡೋರ್ ಲೆಕ್ಕನೆ ತಗೋಬೇಕು.
ಹೌದು. ಮೆಟ್ಲಲ್ಲಿ ಯಾಕೆ ನಾವು ಯೂ ಟರ್ನ್ ತಗೊಂಡು ಡೋರ್ ಲೆಕ್ಕ ತಗೊಳ್ತೀರಾ, ಲಿಫ್ಟ್ ಅಲ್ಲೂ ಸಹ ಹಾಗೆ ನಾವು ತಗೊಂಡ್ ಮಾಡ್ಕೊಳ್ಬೇಕು.
ಹೌದು, ಆದ್ರೂ ಸಹ ಯಾವ ಮನೆಗೆ ಲಿಫ್ಟ್ ಇದೆ ಅದೆಲ್ಲಾನು ಏಳಿಗೆಯನ್ನ ತುಳಿತದೆ.
ಹಾ.
ಒಂದು ಯಾಕೆ ಗೊತ್ತಾ? ಆರೋಗ್ಯ ತುಳಿದು ಬಿಡ್ತದೆ. ಅಂದ್ರೆ ಏಳಿಗೆ ಅಂತಂದ್ರೆ ಏನು? ಆರೋಗ್ಯ. ನಿಮ್ಮ ಹತ್ರ ಎಷ್ಟು ದುಡ್ಡಿದ್ರೆ ಏನು, ದುಡ್ಡು ಮುಖ್ಯ ಅಲ್ಲ ಇಲ್ಲಿ ಬರೋದು, ಯಾವನು ಎತ್ಕೊಂಡು ಹೋಗೋದಿಲ್ಲ. ಏನು ಆರೋಗ್ಯ ಕಾಯಿಲೆ ಬರ್ತದೆ.
ಈಗ ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ನೈಋತ್ಯದಲ್ಲಿ ಇಲ್ಲಿ ಇದೆ, ಇಲ್ಲಿ ಲಿಫ್ಟ್ ಬಂದು ಇಲ್ಲಿ ಕೆಟ್ರೆ ಇಲ್ಲಿ ಈ ಮೂಲೆಗೆ ಯಾವ ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರೋ ಕಾಯಿಲೆ ಬರುತ್ತೆ, ಅದೆಲ್ಲ ಬರುತ್ತೆ ಅವ್ರಿಗೆ.
ಇದೊಂದೇ ಅಲ್ಲ ಅಂದ್ರೆ ಹಂಗಲ್ಲ. ಇವಾಗ ನಿಮ್ ಮನೇಲಿ ಲಿಫ್ಟ್ ಇದೆ, ನೀವು ನಡೀತೀರಾ?
ನಡೆಯಲ್ಲ,
ನಡೀತೀರ ಅಂದ್ರೆ ಏನಾಗ್ತದೆ?
ಕಾಲ್ ಗಂಟು ಕಟ್ಟುತ್ತೆ, ನರ್ವಸ್ ಇದಾಗುತ್ತೆ, ಬ್ಲಡ್ ಫ್ಲೋ ಇರಲ್ಲ, ಬಾಡಿಗೆ ಎಕ್ಸರ್ಸೈಸ್ ಇರಲ್ಲ, ಸೋಂಬೇರಿ ಆಗ್ತೀವಿ.
ಅದೇ ನಡೆಯೋದಿಲ್ಲಿ. ಹೌದು ಹೌದು ಹೌದು,
ಅವಾಗ ಏನಾದ್ರು ಕಾಯಿಲೆ ಬಂದ್ರೆ ರೋಗಾಣು ತಡೆಯೋ ಶಕ್ತಿ ಬಾಡಿಯಲ್ಲಿ ಇರಲ್ಲ, ಇಮ್ಯುನಿಟಿ ಪವರ್ ಇರಲ್ಲ ಫಸ್ಟ್ ಆಫ್ ಆಲ್.
ಅದೇ ನಡೆಯೋದು ಈ ಮನೆಯಲ್ಲಿ. ಅವಾಗ ಎಷ್ಟು ದುಡ್ಡು ಎತ್ಕೊಂಡು ಹೋಗ್ತೀರಾ ಹೋಗುವಾಗ ನೀವು? ಆರೋಗ್ಯ ಹಾಳಾಗೋಗೋದು ಇದ್ರಿಂದಲೇ.
ಇದೊಂದು ಕೂಡ ಕೆಲಸ, ಇಷ್ಟೆಲ್ಲ ಪ್ರಾಬ್ಲಮ್.
ಹೌದು, ಮೆಟ್ಲು ಇಡೋದು ಏನಕ್ಕೆ?
ಎಕ್ಸರ್ಸೈಸ್ ಅದನ್ನ ನಡೆದ್ರೆ ಅಗ್ನಿ ತತ್ವ ಕ್ರಿಯೇಟ್ ಆಗುತ್ತೆ ಬಾಡಿಯಲ್ಲಿ,
ಮಾಡ್ಲಿ ಅಂತ. ಹೌದು, ಆವಾಗ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ.
ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಇಮ್ಯುನಿಟಿ ಪವರ್ ಬರುತ್ತೆ, ಕಾಯಿಲೆ ಏನಾದ್ರು ಬಂದ್ರೆ ತಡೆಯೋ ರೋಗಾಣುಗಳ ಶಕ್ತಿ ಅದ್ರಲ್ಲಿ ಇರುತ್ತೆ ಬ್ಲಡ್ ಸೆಲ್ಸ್ ಅಲ್ಲಿ.
ಕರೆಕ್ಟ್. ಇದಕ್ಕೋಸ್ಕರ ಲಿಫ್ಟ್ಗಳನ್ನ ಇಡಬೇಡಿ, ಅವಾಯ್ಡ್ ಏನು ಇಡ್ಲೇಬಾರ್ದು ಅಂತ ನಾನು ಹೇಳ್ತೀನಿ.
ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೇದು.
ಇದಕ್ಕೆ ಈ ಲಿಫ್ಟ್ಗಳಲ್ಲಿ ನಾನು ತೋರಿಸಿದ್ದೀನಿ ಎಲ್ಲೆಲ್ಲಿ ಏನು ಅಂತ. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ ಹೇಳಿ. ಈಶಾನ್ಯದಿಂದ 5 ಭಾಗ ಬಿಟ್ಟು ಲಿಫ್ಟ್ ಇಡಬೇಕು, ಅದು ಹೊರಗಡೆ.
ಔಟ್ ಸೈಡ್
ಇಲ್ಲಿ ಈಶಾನ್ಯದಿಂದ ಉತ್ತರದ ಕಡೆ ಆದ್ರೆ 5 ಭಾಗ ಬಿಟ್ಟು ಲಿಫ್ಟ್ ಇಡಬೇಕು, ಅದು ಹೊರಗಡೆ ಬಂದೇ ಹೋಗ್ಬೇಕು. ಪಶ್ಚಿಮದಲ್ಲಿ ಬಂದ್ರೆ ವಾಯುವ್ಯದ ಮಧ್ಯದಿಂದ, ಅದು ಕರೆಕ್ಟಾಗಿ ಮಧ್ಯದಿಂದ ವಾಯುವ್ಯ ತನಕ ಎಲ್ಲಿ ಬೇಕಾದ್ರೂ ಇಟ್ಕೋಬಹುದು, ಅದು ಡೈರೆಕ್ಟ್ ಆಗಿ ಒಳಗಡೆ ಬರ್ಬೋದು. ಲೈಕ್ ಇದು ಡೋರ್. ಆದ್ರೆ ಇನ್ನೊಂದು ಪ್ರೇತಾತ್ಮ ಅಂತ ಹೇಳಿದ್ನಲ್ಲ ದಕ್ಷಿಣ, ಇದು ಮಾತ್ರ ನೈಋತ್ಯದಿಂದ ಅಗ್ನಿಮೂಲೆಗೆ, ನೈಋತ್ಯದಿಂದ 9 ಅಗ್ನಿಮೂಲೆಗೆ 9 ಭಾಗ ಮಾಡಿ ನೈಋತ್ಯದಿಂದಲೇ ಲೆಕ್ಕಾಚಾರ ಮಾಡಬೇಕು. 5 ಭಾಗ ಬಿಟ್ಟು ಒಂದು ಲಿಫ್ಟ್ ಇಡ್ಬೋದು, ಇನ್ನೊಂದು 3 ಭಾಗ ಬಿಟ್ಟು ಲಿಫ್ಟ್ ಇಡ್ಬೋದು.
ಬಟ್ ಈ ಮೂರನೇ ಭಾಗ ಬಂದು ನ್ಯೂಟ್ರಲ್ ಆಗಿರುತ್ತೆ, ಯಾಕಂದ್ರೆ ಇದು ನೀಚ ಸ್ಥಾನ ಆಗಿದೆ ನೈಋತ್ಯದಿಂದ, ಹಾಗಾಗಿ ನ್ಯೂಟ್ರಲ್.
ಹೌದು ಹೌದು,
ಬಟ್ ನಮ್ಗೆ ಜಾಗ ಇಲ್ಲ ಅಂತಂದ್ರೆ ಈ ಆಪ್ಷನ್ ಕೊಟ್ಕೊಳ್ಬಹುದು ಅಷ್ಟೇ.
ಗತಿ ಇಲ್ಲ ಅಂತಂದ್ರೆ ಮಾತ್ರ ದಿಕ್ಕು ಅದೇ ಅಲ್ವಾ?
ಜಾಗ ಇಲ್ಲ ಅಂತಂದ್ರೆ ಆಪ್ಷನ್ ಇಲ್ಲ ನಮ್ಗೆ.
ಹೌದು, ನಾನೇ ಹೌದು, ಇದೊಂದೇ.
ಸಪೋಸ್ ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ಮೆಟ್ಲು ಬಂತು, ಆಗ ನಮ್ಗೆ ಲಿಫ್ಟ್ ಇಲ್ಲಿ ಕೊಡಕ್ ಆಗಲ್ಲ, ಆ ಸಮಯದಲ್ಲಿ ನಾವು ಲಿಫ್ಟ್ ಇಲ್ಲಿ ಕೊಟ್ಕೊಳ್ಬಹುದು.
ಹೌದು, ಕೊಟ್ಬಿಟ್ಟಿದೀವಿ. ಏನು ಇದಕ್ಕೆ ಪರಿಹಾರ? ಗುಂಡಿ ಕ್ಯಾನ್ಸಲ್ ಮಾಡಿ ಹೈಡ್ರಾಲಿಕ್ ಹಾಕೊಳ್ಳಿ. ಆದ್ರೆ ಹೈಡ್ರಾಲಿಕ್ ಹಾಕೊಂಡ್ರು ಕಾಯಿಲೆಗಳು ಹೋಗಲ್ಲ. ಅದಕ್ಕೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳ್ರಿ?
ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಅದ್ ಕ್ಯಾನ್ಸಲ್ ಮಾಡಿ ನಡೆಯೋದೇ ಬೆಟರ್ ಅಂತ ಅನ್ಸುತ್ತೆ.
ಆದ್ರೆ ಬೇಕೇ ಬೇಕು, ಬೇಕೇ ಬೇಕು. ಇವಾಗ ಕೇಳಲ್ಲ, ಇವಾಗ ಜನಗಳು ಕೇಳಲ್ಲ.
ಅವಶ್ಯಕತೆ ಹೌದು.
ಏನ್ ಮಾಡ್ತೀರಾ ಇವಾಗ? ಅದಕ್ಕೊಂದು ಪರಿಹಾರ ಇದೆ, ಬ್ರಹ್ಮಸ್ಥಾನ ಓಪನ್ ಮಾಡಿ.
ಇದೊಂದು ಓಪನ್ ಮಾಡಿದ್ರೆ ಹೌದು, ನಿಮಗೆ ತಿನ್ನೋ ಮಾತ್ರೆ ಕೆಲಸ ಮಾಡ್ತದೆ, ಸ್ಪೇಸ್ ಕ್ರಿಯೇಟ್ ಆಗುತ್ತೆ.
ಆಕ್ಟಿವ್ ಆಗುತ್ತೆ.
ಅಂದ್ರೆ ತಲೆಭಾಗ ಕೆಲಸ ಮಾಡ್ತದೆ. ಅವಾಗ ಏನು ಮಾಡ್ಬೇಕು ಅನ್ನೋದನ್ನ ನಿಮಗೆ ತಲೆ ಓಡುತ್ತೆ, ತಲೆ ಮೆದುಳು ಕೆಲಸ ಮಾಡ್ತದೆ.
ಸಹಸ್ರಾರು ಚಕ್ರ, ವಿಶುದ್ಧಿ ಚಕ್ರ ಆಕ್ಟಿವ್ ಆಗುತ್ತೆ, ಆಜ್ಞಾ ಚಕ್ರ ಆಕ್ಟಿವ್ ಆಗುತ್ತೆ.
ಆಜ್ಞಾ ಚಕ್ರ ಕೂಡ ಹೌದು
ಆಗ ನಮ್ಗೆ ಲಿಫ್ಟ್ ಇಲ್ಲಿ ಇದ್ರೂನು ಅದ್ರ ಸಮಸ್ಯೆ ಬರಲ್ಲ.
ಹೌದು, ಸ್ಪೇಸ್ ಕ್ರಿಯೇಟ್ ಆದಾಗ ಚಲನೆ ಕ್ರಿಯೇಟ್ ಆಗುತ್ತೆ. ಚಲನೆ ಇಲ್ದಿರಾ ನಿಶಕ್ತಿ ಆಗ, ಅದೇ ಚಲನೆ ಇಲ್ದಿರ ಏನಾಗುತ್ತೆ, ಸುಮ್ಮನೆ ಕುಂತ್ಕೊಂಡ ಜಡ ವಸ್ತು ಆಗ್ಬಿಡ್ತಾರೆ.
ಯೋಚನಾ ಲಹರಿ ಅದು ಒಂದು ಕ್ರಿಯೇಟ್ ಆಗುತ್ತೆ.
ಹೌದು, ಅದಕ್ಕೋಸ್ಕರ ಹೌದು ಹೌದು, ಇದೊಂದು ಬ್ರಹ್ಮಸ್ಥಾನ ಓಪನ್ ಆಗಿ ಈ ರೀತಿ ಮಾಡ್ಕೊಂಡು ಇದ್ರೆ ಸ್ವಲ್ಪ ಸಮಾಧಾನವಾಗಿ ಬದುಕುತ್ತಾರೆ.
ಈ ಜಸ್ಟ್ ಬರೀ ಇದೊಂದ್ರಿಂದ ಬ್ರಹ್ಮಸ್ಥಾನ ಓಪನ್ ಆಗೋದ್ರಿಂದ ಬೆಟರ್, ಒಂದು ಬ್ಯಾಲೆನ್ಸ್ ಆಗಿ ಹೋಗ್ತಾ ಇರುತ್ತೆ ಜೀವನ.
ಇಲ್ಲ, ಇದು ನರಕ, ಇದು ಅದು ನರಕ, ಹೌದು, ನರಕದ ಮನೆ ಅಂತ ಹೇಳ್ಬೋದು.
ಲಿಫ್ಟ್ಗಳು
ಬ್ರಹ್ಮಸ್ಥಾನ ಓಪನ್ ಆಗಿರ್ಲಿಲ್ಲ ಇವರು ಅಷ್ಟೇ.
ಅಷ್ಟೇ, ಬಿದ್ರು ಪೇಷಂಟ್ ಅಂತಾನೆ ಲೆಕ್ಕ.
ಹೌದು, ಅದಕ್ಕೋಸ್ಕರ ಹೌದು, ಏನು ಇಲ್ಲ.
ಅದು ಬೆಡ್ ರಿಡನ್.
ಈ ರೀತಿ ಬ್ರಹ್ಮಸ್ಥಾನ ಪ್ರತಿಯೊಂದು ಹಾಸ್ಪಿಟಲ್ ಅಲ್ಲಿ ಏನಾದ್ರು ಮಾಡಿದ್ರೆ ಬೇಗ ಗುಣಮುಖರಾಗಿ ಬೇಗ ಹೊರಗಡೆ ಹೋಗ್ತಾರೆ. ಅದಕ್ಕೆ ಅವ್ರಿಗೆ ಅವ್ರು ಮಾಡಲ್ಲ ಆ ಕೆಲಸ. ಯಾಕೆ ಗೊತ್ತಾ?
ಅವ್ರ ಪೇಷಂಟ್ ಬೇಕಲ್ವಾ, ಮತ್ತೆ ಬಿಸ್ನೆಸ್
ಹೌದು, ಒಂದು ದಿನ ಕಾಯಿಲೆ ವಾಸಿ ಆಗೋದು 10 ದಿನ ಇರ್ಬೇಕಲ್ಲಿ.
ಮೈಂಡ್
ಹೌದು, ಇದೊಂದು ಏನಾರು ಓಪನ್ ಮಾಡಿದ್ರೆ ಯಾರೋ ಹಾಸ್ಪಿಟಲ್ಗಳಲ್ಲಿ ಏನೋ 10 ದಿನದಲ್ಲಿ ವಾಸಿ ಆಗೋದು ಒಂದೇ ದಿನದಲ್ಲಿ ವಾಸಿ ಇಲ್ಲ, 2 ದಿನದಲ್ಲಿ ವಾಸಿ ಆಗಿ ಹೋಗ್ತಾ ಇರ್ತಾರೆ.
ಹಾಸ್ಪಿಟ್ಲ್ ಅಲ್ಲಿ ಇರೋಂಥದ್ದು
ಇದು ಮೇನ್ ನಾವು ಮಾಡ್ಬೇಕಾಗಿರೋದು. ಆಸ್ಪತ್ರೆಗಳಲ್ಲಿ ಇದೊಂದು ಬ್ರಹ್ಮಸ್ಥಾನ ಓಪನ್ ಮಾಡ್ಬೇಕು, ಸೂಪರ್ ಆಗಿ ಕೆಲಸ ಆಗ್ತದೆ. ಯಾಕಂದ್ರೆ ಆಕಾಶ ತತ್ವ ಚಲನೆ ಬೇಗ, ಯಾಕಂದ್ರೆ ಹೋದ್ರೆ ಹೋಗುವಾಗ ಚೆನ್ನಾಗಿ ನಡ್ಕೊಂಡೇ ಹೋಗ್ತಾರೆ, ಬರುವಾಗ ಇದ್ರಲ್ಲಿ ಬಂದಿರ್ತಾರೆ.
ಪೇಷಂಟ್ಸ್ ಟ್ರಾಲಿನಲ್ಲಿ ಬಂದಿರ್ತಾರೆ.
ಯಾಕೆ ಗೊತ್ತಾ? ಚಲನೆ ಸ್ಟಾಪ್ ಆಗ್ಬಿಟ್ಟಿರ್ತದೆ.
ಹೌದು,
ಚಲನೆ ಅನ್ನೋದು ಸ್ಟಾಪ್ ಆಗೋ ಜಾಗ ಆಸ್ಪತ್ರೆ.
ಆಸ್ಪತ್ರೆ. ಹೌದು,
ಓಕೆನಾ? ಅದಕ್ಕೋಸ್ಕರ ಇದೊಂದು ಬ್ರಹ್ಮಸ್ಥಾನ ನಂಬರ್ 1.
ಬ್ರಹ್ಮಸ್ಥಾನ ತುಂಬಾ ಮುಖ್ಯವಾಗಿರುತ್ತೆ.
ಓಕೆನಾ? ಇದ್ರಲ್ಲಿ ಇನ್ನ ಏನಾದ್ರು ಇದ್ರಲ್ಲಿ ಏನಾರ ನಿಮ್ಗೆ ಡೌಟ್ ಇದೆಯಾ ಕೇಳೋದು?
ಬಿಡ್ತಾರೆ ಗುರುಗಳೇ. ಈಗ ಹೈಡ್ರಾಲಿಕ್ ಅಂತ ಹೇಳಿದ್ರೆ ಹೈಡ್ರಾಲಿಕ್ ಪಿಟ್ಟು ಮತ್ತೆ ಪಿಟ್ಲೆಸ್. ಫಾರ್ ಎಕ್ಸಾಂಪಲ್ ಈಗ ಪಿಟ್ಟು ಲಿಫ್ಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅವ್ರಿಗೆ ಬೇರೆ ಆಪ್ಷನ್ ಇಲ್ಲ.
ತೆಗಿಬೇಕು ಅಷ್ಟೇ.
ಅದನ್ನ ತೆಗೆದ್ಬಿಟ್ಟು ಹೈಡ್ರಾಲಿಕ್ ಮಾಡ್ಕೊಳ್ಬೇಕು, ಸೇಮ್ ಅದೇ ಪೋರ್ಷನ್ ಅಲ್ಲೇ
ನಾನು ನೂರಾರು ತೆಗ್ಸಿದ್ದೀನಿ ಅಷ್ಟೇ. ಹೌದು, ಅದೇ ಪೋರ್ಷನ್ ಅಲ್ಲ, ಈ ವ್ಯವಸ್ಥೆ ಮಾಡ್ಕೊಬೇಕು.
ಈ ವ್ಯವಸ್ಥೆಯಲ್ಲೇ
ಹೌದು, ಆಗೋಂಗಿದ್ರೆ ಮಾಡ್ಕೊಬೇಕು, ಇಲ್ಲಾಂದ್ರೆ ತೆಗೆದು ಬಿಸಾಕ್ಬೇಕು.
ತೆಗ್ದು ಬಿಸಾಕ್ಬಿಟ್ಟು ಕ್ಲೋಸ್ ಮಾಡ್ಬಿಡೋದು ಬೆಟರ್ ಅಂತಾರೆ.
ಯಾಕ್ ಬೇಕು? ಜನ್ಮ ಇರೋದು ಒಂದೇ ಜನ್ಮ, ಪದೇ ಪದೇ ಜನ್ಮ ಸಿಗೋದಿಲ್ಲ.
ಹೌದು, ಸಿಗಲ್ಲ.
ಇರೋದ್ರಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಯಾಕೆ ಬದುಕಬಾರ್ದು?
ಹಾ, ಹೌದು, ನಿಜ.
ಓಕೆ, ಇದನ್ನ ಹೇಳ್ರಿ ಅವ್ರಿಗೆ. ಯಾರಾದ್ರೂ ಇರ್ಲಿ, ನೀವು ಹೋಗ್ತಿದ್ರಲ್ಲ ಮನೆಗೆ ವಾಸ್ತು ನೋಡಕ್ಕೆ, ಇದನ್ನ ವೀಕ್ಷಕರೇ, ಇವರು ಕೇಳಿರೋರು ಕೋಮಲ ಅಂತ ಹೇಳ್ಬಿಟ್ಟು ವರ್ತೂರಿಂದ. ಈ ವರ್ತೂರು ಏರಿಯಾ ಯಾವುದೇ ಇರ್ಲಿ, ಅಕ್ಕಪಕ್ಕ ಒಂದು 15-20 ಊರುಗಳು ಯಾರೇ ಆಗ್ಬೋದು, ಕರಿಬೋದು ಇವ್ರನ್ನ. ನಿಮ್ಮ ನಂಬರ್ ಸ್ವಲ್ಪ ಹೇಳಿಮ್ಮ.
8147
81, ಇಲ್ಲಿ ನಂಬರ್ ಡಿಸ್ಪ್ಲೇ ಮಾಡ್ಬಿಡ್ತೀನಿ.
47 83 97 99.
8147839799. ಕೋಮಲ ಓಕೆ, ಈ ನಂಬರ್ಗೆ ನೀವು ಕಾಲ್ ಮಾಡಿ ಇವ್ರನ್ನ ಕರಿಬಹುದು. ಇವ್ರು ಬಂದು ನಿಮ್ಮ ಮನೆಯನ್ನ ವೀಕ್ಷಣೆ ಮಾಡಿ ಅದ್ರಲ್ಲಿ ಏನೇ ಒಂದು ಮಿಸ್ಟೇಕ್ ಇದ್ರು ನಿಮ್ಗೆ ಸಾಲ್ವ್ ಮಾಡೋಕೆ ದಾರಿ ತೋರಿಸ್ಕೊಡ್ತಾರೆ.
Thank you ಗುರುಗಳು.
ನೀವು ನಿಮ್ಮ ಜೀವನವನ್ನ ಆದಷ್ಟು ನೋಡಿ, ಯಾವುದೇ ಒಂದು ಟ್ರೀಟ್ಮೆಂಟ್ ತಗೊಂಡ್ರು ಮಾತ್ರೆ ಕೆಲಸ ಮಾಡ್ಬೇಕು ಅಂದ್ರೆ, ಮೆಡಿಸಿನ್ ಕೆಲಸ ಮಾಡ್ಬೇಕಂದ್ರೆ ನಿಮ್ಮ ವಾಸ್ತು ಚೆನ್ನಾಗಿದ್ರೆ ಮಾತ್ರನೇ, ಇಲ್ಲ ಅಂತಂದ್ರೆ ಕೆಲಸ ಮಾಡಲ್ಲ.
ಹೌದು ನಿಜ.
ಸೊ what, ಅದಕ್ಕೆ ನೀವೇನ್ ಮಾಡ್ಬೇಕು, ಕರೀರಿ. ಏನಾದ್ರು ಮಿಸ್ಟೇಕ್ಸ್ ಇದ್ರೆ ಇವರು ಅದನ್ನ ನಿಮ್ಗೆ ದಾರಿ ತೋರಿಸ್ಕೊಡ್ತಾರೆ ಏನ್ ಮಾಡ್ಬೇಕು ಅಂತ. ಸೊ ಹೀಗಾಗಿ ಅದನ್ನ ಸಾಲ್ವ್ ಮಾಡ್ಕೊಂಡು ಚೆನ್ನಾಗಿ ಬದುಕಿ ಬಾಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ, ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸೊ ಇದು ನಿಮ್ಮ ಪ್ರಶ್ನೆನೇ. ನಾನು ನನ್ನ ವಿಡಿಯೋದಲ್ಲಿ ನೋಡಿದೆ, ಈ ವಿಡಿಯೋ ಇರಲಿಲ್ಲ. ಸೊ ಹಾಗಾಗಿ ಅನುಕೂಲ ಆಯಿತು ನನಗೂ ಕೂಡ. ಸೊ ಇದನ್ನ ಶೇರ್ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ,
ವೀಕ್ಷಕರೇ, ತಾವು ಯಾರು ಕೇಳಿದ್ರೆ ಈ ಪ್ರಶ್ನೆನ ಮೇ ಬಿ ನಿಮ್ಗೆ ಆನ್ಸರ್ ಸಿಕ್ಕಿದೆ ಅಂತ ನಾನು ಅನ್ಕೊಳ್ತೀನಿ. ಕಮೆಂಟ್ ಅಲ್ಲಿ ಇತ್ತು, ಹಾಗಾಗಿ ನಾನು ಇದನ್ನ ಬರ್ಕೊಂಡಿದ್ದೆ. ದಯವಿಟ್ಟು ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ಇದ್ರ ಬಗ್ಗೆನೂ ತಿಳ್ಕೊಂಡು 4 ಜನಕ್ಕೆ ಹೆಲ್ಪ್ ಆಗೋ ತರ ಮಾಡಿ. ನಮಸ್ತೆ.
ಹೌದು, ನಿಮ್ಮ ಒಳ್ಳೇದಾಗ್ಲಿ.
ನಮಸ್ತೆ.
ಎಲ್ಲರಿಗೂ ನಮಸ್ಕಾರ.